pushpa two ಚಿತ್ರ ಬಿಡುಗಡೆಗೂ ಮುನ್ನ ಸಾಕಷ್ಟು ನಿರೀಕ್ಷೆ ಹುಟ್ಟಿಸಿತ್ತು. ಆದರೆ ಬಿಡುಗಡೆಯಾದ ನಂತರ ಚಿತ್ರಕ್ಕೆ ನೀರಸ ಪ್ರತಿಕ್ರಿಯೆ ಸಿಕ್ಕಿತ್ತು. ಸಿನಿಮಾ ಹೀನಾಯ ಸೋಲು ಕಂಡಿದೆ, ಶೋಗಳು ಖಾಲಿ ಖಾಲಿ ಎಂಬ ಆರೋಪಗಳು ಕೇಳಿ ಬಂದಿದೆ. ಇವೆಲ್ಲದರ ನಡುವೆ ಸಿನಿಮಾ ಮೊದಲ ದಿನವೇ ಗಳಿಕೆಯಲ್ಲಿ ಪ್ರಗತಿಯನ್ನು ಸಾಧಿಸಿದೆ. ಈಗಲೇ ಡಿಸೆಂಬರ್ ನಾಲ್ಕರ ಪ್ರೀಮಿಯರ್ ಶೋಗಳಿಂದ ಹತ್ತು ಕೋಟಿ ರೂಪಾಯಿ ಗಳಿಕೆಯಾಗಿದೆ. ಈವರೆಗೆ ಚಿತ್ರಕ್ಕೆ ನೂರ ಅರವತ್ತೈದು ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ. ಈ ಮೂಲಕ ಸಿನಿಮಾದ ಒಟ್ಟಾರೆ ಗಳಿಕೆ ಇನ್ನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಆಗಿದೆ. ಇನ್ನು ಹೈದರಾಬಾದ್ನಲ್ಲಿ ಚಿತ್ರಕ್ಕೆ ಸಾವಿರದ ಐನೂರ ನಲವತ್ತೊಂಬತ್ತು ಶೋ ಸಿಕ್ಕಿವೆ. ಹಾಗೆಯೇ ಕರ್ನಾಟಕದಲ್ಲಿ ಸುಮಾರು ಸಾವಿರದ ಎಪ್ಪತ್ತೆರಡು ಶೋಗಳು ದೊರೆತಿವೆ. ಚೆನ್ನೈಯಲ್ಲಿ ಇನ್ನೂರ ನಲವತ್ನಾಲ್ಕು ಶೋಗಳು ಚಿತ್ರಕ್ಕೆ ಸಿಕ್ಕಿದೆ. ಇಲ್ಲಿಯೂ ಚಿತ್ರ ಉತ್ತಮ ಗಳಿಕೆ ಮಾಡಿದೆ ಅನ್ನೋದು ಸಿನಿಮಾ ಪಂಡಿತರ ಲೆಕ್ಕಾಚಾರ. ತೊಂಬತ್ತೈದು ಕೋಟಿ ರೂಪಾಯಿ ತೆಲುಗು ವರ್ಷನ್ನಿಂದ, ಹಿಂದಿಯಿಂದ ಅರವತ್ತೇಳು ಕೋಟಿ ರೂಪಾಯಿ, ತಮಿಳಿನಿಂದ ಏಳು ಕೋಟಿ ರೂಪಾಯಿ, ಮಲಯಾಳಂನಿಂದ ಐದು ಕೋಟಿ ರೂಪಾಯಿ ಹಾಗೂ ಕನ್ನಡ ವರ್ಷನ್ನಿಂದ ಒಂದು ಕೋಟಿ ರೂಪಾಯಿ ಚಿತ್ರ ಗಳಿಸಿದೆ. ಸಿನಿಮಾದ ಅಬ್ಬರ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹೆಚ್ಚಾಗಲಿದೆ. pushpa two ಈಗಾಗಲೇ ಪ್ರೀ ಬಿಸ್ನೆಸ್ನಲ್ಲಿ ವಿಶ್ವದಾದ್ಯಂತ ಆರುನೂರ ಹದಿನೇಳು ಕೋಟಿ ಗಳಿಸಿದೆ. ಪ್ರೀ ಬುಕಿಂಗ್ನಲ್ಲಿ ನೂರು ಕೋಟಿ ದಾಟಿದೆ. ಹೀಗಾಗಿ ಚಿತ್ರ ಸಾವಿರ ಕೋಟಿ ದಾಟುವ ಎಲ್ಲಾ ಲಕ್ಷಣಗಳಿವೆ. ಅದಕ್ಕಿಂತ ಹೆಚ್ಚಿಗೆ ಕೆಜಿಎಫ್ನ ದಾಖಲೆ ಮುರಿಯುತ್ತಾ ಅಂತ ಕಾದು ನೋಡಬೇಕು.